ಇದೇ ಬರುವ ಹದಿನೆಂಟನೇ ತಾರೀಕು ಗುರುವಾರ ಶೃಂಗೇರಿಯ ಜಗದ್ಗುರುಗಳಾದ ಶ್ರೀ ಶ್ರೀ ವಿಧುಶೇಖರ ಭಾರತಿ ಮಹಾಸ್ವಾಮಿಗಳವರು ಹೊಸಗುಂದದ ಉಮಾಮಹೇಶ್ವರ ದೇವಸ್ಥಾನಕ್ಕೆ ಆಗಮಿಸ್ತಾ ಇದ್ದಾರೆ. ಆ ಸಂದರ್ಭದಲ್ಲಿ ಮಹಾರುದ್ರಯಾಗ ಮತ್ತು ಬಾಲಾಲಯದಲ್ಲಿ ಆಂಜನೇಯ ಸ್ವಾಮಿಯ ಆ ಪ್ರತಿಷ್ಠಾ ಕಾರ್ಯಕ್ರಮವನ್ನು ಇಟ್ಕೊಂಡಾಗಿದೆ. ಅದಕ್ಕೆ ಸಂಬಂಧಪಟ್ಟಂತೆ ಇವತ್ತಿನ ದಿವಸ ನಾವು ಪತ್ರಿಕಾಗೋಷ್ಠಿಯನ್ನು ನಾವು ಕರೆದಿದ್ದೇವೆ. ತಮ್ಮನ್ನು ಈ ಸಂದರ್ಭದಲ್ಲಿ ಸ್ವಾಗತವನ್ನು ಬಯಸ ದೇವಸ್ಥಾನದ ಅಭಿವೃದ್ಧಿ ಪಥದಲ್ಲಿ ತೆಗೆದುಕೊಂಡು ಹೋದಂತಹ ಶ್ರೀಯುತ ಸಿ ಎಂ ಎನ್ ಶಾಸ್ತ್ರಿಗಳವರು ಇದ್ದಾರೆ. ಹಾಗೆ ಕೆ ಟಿ ರಮೇಶ್ ಅವರಿದ್ದಾರೆ, ವಿನಾಯಕ್ ಅವರಿದ್ದಾರೆ, ಜ್ಯೋತಿ ಶ್ರೀಮತಿ ಜ್ಯೋತಿ ಮುರಳೀಧರ್ ಅವರಿದ್ದಾರೆ ಹಾಗೂ ಮಾಸಾ ನಂಜುಂಡಸ್ವಾಮಿಯವರು ಪತ್ರಿಕಾಗೋಷ್ಠಿಯಲ್ಲಿ ಉಪಸ್ಥಿತರಿದ್ದಾರೆ. ಈಗ ಸಿ ಎಂ ಎನ್ ಶಾಸ್ತ್ರಿಯವರು ಈ ಪತ್ರಿಕಾಗೋಷ್ಠಿಯನ್ನು ತೆಗೆದುಕೊಡ್ತಾ ಇದ್ದಾರೆ.
ಸಾಕಷ್ಟು ಮಾಹಿತಿ ಇದೆ. ಎರಡು ಸಾವಿರದ ಒಂದರಲ್ಲಿ ಶೂನ್ಯವಾಗಿದ್ದ ಉಮಾಮಹೇಶ್ವರ ಗುಡಿಯಲ್ಲಿ ನರ್ಮದಾ ಬಾಣಲಿಂಗ ತಂದು ಉಮಾಮಹೇಶ್ವರ ದೇವರ ನಿತ್ಯ ಪೂಜೆ, ಮೂರೊತ್ತು ಪೂಜೆ ಪ್ರಾರಂಭಗೊಂಡು ಅಲ್ಲಿ ಬೇರೆ ಬೇರೆ ರೀತಿಯ ಅಭಿವೃದ್ಧಿ ಕೆಲಸಗಳು, ದೇವಾಲಯಗಳ ಜೀರ್ಣೋದ್ಧಾರ ಹಾಗೂ ಕೆಲವು ದೇವಾಲಯಗಳ ಪುನರ್ನಿರ್ಮಾಣ ಆಗಿರುವಂತಹದ್ದು ನಿಮಗೆಲ್ಲರಿಗೂ ಗೊತ್ತಿರುವ ವಿಷಯ. ದೇವಸ್ಥಾನದ ಪೂಜೆ ಪುನಸ್ಕಾರಗಳ ಜೊತೆಗೆ, ಚಟುವಟಿಕೆಗಳ ಜೊತೆಗೆ ಬೇರೆ ಬೇರೆ ಸಾಮಾಜಿಕ ಕಾರ್ಯಕ್ರಮಗಳನ್ನು ಕೂಡ ಹೊಸಗುಂದದಲ್ಲಿ ನಡೆಸಿಕೊಂಡು ಬರ್ತಾ ಇದ್ದೇವೆ. ಅದು ಪಂಚ ಜ ಅಥವಾ ಜ ಪಂಚಕ ಅಂತ ಹೇಳಿದ್ರೆ ಜನ, ಜಲ, ಜಂಗಲ್, ಜಾನುವರ್, ಜಮೀನ್, ಈ ಐದು ಏನು ಪ್ರಮುಖ ನಮ್ಮ ಉಳಿವಿಗಾಗಿರುವಂಥ ಅಂಗಗಳಿದ್ದಾವೆ. ಅದನ್ನು ಒಂದು ರೀತಿಯಲ್ಲಿ ವ್ಯವಸ್ಥಿತ ರೀತಿಯಲ್ಲೋ ಒಂದು ರೀತಿಯಲ್ಲಿ ನಾವು ಪೋಷಣೆ ಮಾಡಿಕೊಂಡು ಇದು ಮಾಡಿಕೊಂಡು ಕಾರ್ಯಕ್ರಮವನ್ನು ಹಮ್ಮಿಕೊಂಡು ಎಲ್ಲ ಮಾಡ್ತಾಯಿದ್ದೆವು. ಉದಾಹರಣೆಗೆ ನೀರಿನ ಇದರಲ್ಲಿ ಐದು ವರ್ಷದ ಮಳೆ ಕೊಯ್ಲು ಕಾರ್ಯಕ್ರಮ ಮಾಡಿದೆವು. ಕಾಡಿನ ಇದರ ಜ ಪರಿಸರ ಫಾರೆಸ್ಟ್ ಜಂಗಲ್ ವಿಚಾರದಲ್ಲಿ ಐದು ವರ್ಷ ಎಂಡೇಂಜರ್ಡ್ ಸ್ಪೀಸೀಸ್ ದೇವರ ಕಾಡಿನಲ್ಲಿ ಗಿಡಗಳನ್ನು ನೆಡುವ ಕಾರ್ಯಕ್ರಮ ಇದೆಲ್ಲ ಮಾಡಿಕೊಂಡೆಲ್ಲ ಬಂದಿದ್ದೆವು. ಅಂದರೆ ಎಲ್ಲ ರೀತಿಯ ಒಂದು ಚಟುವಟಿಕೆಗಳನ್ನು ನಾವು ಹೊಸಗುಂದದಲ್ಲಿ ಮಾಡ್ತಾ ಬಂದಿದ್ದೆವು. ಜೀರ್ಣೋದ್ಧಾರ ಕಾರ್ಯ ಏನು ನಾವು ಉಮಾಮಹೇಶ್ವರನ ದೇವರ ಗುಡಿಯಲ್ಲಿ ಪೂಜೆ ಪ್ರಾರಂಭ ಮಾಡಿ ಒಂದು ಕಾರ್ಯಕ್ರಮ ಪ್ರಾರಂಭ ಮಾಡಿದೆವು. ನಮಗೆ ಇನ್ನೂ ಅಲ್ಲಿ ಹಲವಾರು ದೇವರ ವಿಗ್ರಹಗಳು, ಶಿಲಾಶಾಸನಗಳು ಒಂದಡಿ ಎರಡಡಿ ಅಗದ್ರೆ ದೇವಾಲಯಗಳ ಫೌಂಡೇಶನ್ಗಳು ಈ ರೀತಿಯೆಲ್ಲ ಸುಮಾರು ನಮಗೆ ಅಲ್ಲಿ ಇದಾಯಿತು. ಎಲ್ಲ ದೇವರುಗಳಿಗೆ ಏನೆಲ್ಲ ಲಭ್ಯವಾಗಿತ್ತು ಆ ಸಂದರ್ಭದಲ್ಲಿ ಎರಡು ಸಾವಿರ ಐದರಲ್ಲಿ ಬಾಲಾಲಯದಲ್ಲಿ ಪೂಜೆ ಪ್ರಾರಂಭ ಮಾಡಿ ನಿತ್ಯ ಬಾಲಾಲಯದಲ್ಲಿ ಆ ದೇವರುಗಳಿಗೆ ಪೂರ್ಣ ಪೂಜೆ ಆಗ್ತಾ ಇತ್ತು. ದೇವಾಲಯಗಳ ಜೀರ್ಣೋದ್ಧಾರ, ಪುನರ್ನಿರ್ಮಾಣ ಎಲ್ಲ ಕಾರ್ಯಕ್ರಮ ನಡೀತಾ ಇತ್ತು. ಎಲ್ಲ ನಿಮಗೆಲ್ಲ ಗೊತ್ತಿರೋ ವಿಷಯ. ಎರಡು ಸಾವಿರ ಇಟ್ಕೊಂಡು ಅದೇನಾಯಿತು, ಎಷ್ಟೇ ನಾವು ಪ್ರಯತ್ನ ಪಟ್ಟರೂ ಅದು ಮುಂದೆ ಹೋಗ್ತಿರಲಿಲ್ಲ. ಸ್ಪೀಡು ನಮಗೇನೋ ಬೇಗ ಆಗಬೇಕು ಅಂತಿರುವಂಥದ್ದು. ಆದರೆ ತಿಳಿದವರು ಹೇಳಿದರು, ಎಷ್ಟೋ ನೂರಾರು ವರ್ಷ ಹಾಳು ಬಿದ್ದಂತ ಇದು ನಿನಗೆ ಆರು ತಿಂಗಳಲ್ಲಿ ಆಗಬೇಕು ಅಂತ ಹೇಳಿದ್ರೆ ಎಲ್ಲಿ ಆಗತ್ತೆ, it takes time, it's one time ಅಂತ ಹೇಳಿ ನಮಗೆ ಆ ರೀತಿಯ ಸ್ಫೂರ್ತಿ, ಒಂಥರ ಧೈರ್ಯ ಕೊಟ್ಟು ಒಂದು ಜೀರ್ಣೋದ್ಧಾರ ಕಾರ್ಯಕ್ರಮ ಮುಂದುವರೆದು ಎರಡು ಸಾವಿರದ ಹದಿನೆಂಟರಲ್ಲಿ ಒಂದು ಹಂತದ ದೇವಾಲಯಗಳ ಪುನರ್ನಿರ್ಮಾಣ ಆಧಾರದಲ್ಲಿ ಪ್ರತಿಷ್ಠಾಪನೆ ಮತ್ತು ಕುಂಭಾಭಿಷೇಕ, ಪುನರ್ ಪ್ರತಿಷ್ಠೆ ಕುಂಭಾಭಿಷೇಕ ಕಾರ್ಯಕ್ರಮಗಳನ್ನು ನಾವು ಹಮ್ಮಿಕೊಂಡೆವು. ಈ ಮಧ್ಯದಲ್ಲಿ ಶೃಂಗೇರಿ ಜಗದ್ಗುರುಗಳ ಹತ್ರ ನಾವು ಎರಡು ಸಾವಿರದ ಹನ್ನೆರಡರಲ್ಲಿ ಹೋಗಿ ನಿವೇದನೆ ಮಾಡಿಕೊಂಡೆವು. ನಮ್ಮದು ಒಂಥರದ ಶಕ್ತಿ, ಗುರು ಬಲ ನಮಗೆ ಸಿಗಬೇಕು, ನೀವು ನನ್ನನ್ನು ನಮ್ಮನ್ನು ಮುನ್ನಡೆಸಬೇಕು ಅಂತೇಳಿ, ಮಾರ್ಗದರ್ಶನ ಮಾಡಬೇಕು ಅಂತೇಳಿ ನಾವು ಹೋಗಿ ನಿವೇದನೆ ಮಾಡಿಕೊಂಡೆವು. ಶೃಂಗೇರಿ ಜಗದ್ಗುರುಗಳು ಶ್ರೀ ಶ್ರೀ ಭಾರತೀ ತೀರ್ಥ ಮಹಾಸ್ವಾಮಿಗಳು ಮಹಾಸನ್ನಿಧಾನಗಳವರು ಎರಡು ಸಾವಿರದ ಹದಿಮೂರರಲ್ಲಿ ಹೊಸಗುಂದಕ್ಕೆ ಪಾದಸ್ಪರ್ಶ ಆಯಿತು ಅವರದ್ದು. ಆ ಸಮಯದಲ್ಲಿ ಅವರು ಅಲ್ಲೆಲ್ಲ ನೋಡಿ, ಇದ್ದದನ್ನು ನೋಡಿ ಯಾವ ಥರ ಇನ್ನು ಮುಂದೆ ಅಂತ ಹೇಳಿ ನಮಗೆ ಆಶೀರ್ವಾದ ಮಾಡಿದರು. ನಿಜವಾದ ಸ್ಪೀಡ್ ಅಂದರೆ ಒಂಥರ ವೇಗವಾದ ಚಾಲನೆ ಸಿಕ್ಕಿದ್ದು ಎರಡು ಸಾವಿರದ ಹದಿಮೂರರಿಂದ ಶೃಂಗೇರಿ ಜಗದ್ಗುರುಗಳ ಪಾದಸ್ಪರ್ಶದಿಂದ ಅಂತೇಳಿ ನಾವು ನಂಬಿಕೊಂಡಿದ್ದೆವು. ಎರಡು ಸಾವಿರದ ಹದಿನೆಂಟರಲ್ಲಿ ಕುಂಭಾಭಿಷೇಕಕ್ಕೆ ಶೃಂಗೇರಿಯ ಸನ್ನಿಧಾನಗಳವರಾದ ಶ್ರೀ ಶ್ರೀ ವಿಧುಶೇಖರ ಭಾರತಿ ಮಹಾಸ್ವಾಮಿಗಳು ಬಂದು ಅವರ ದಿವ್ಯ ಸಾನ್ನಿಧ್ಯದಲ್ಲಿ ಪುನರ್ ಪ್ರತಿಷ್ಠೆ ಕುಂಭಾಭಿಷೇಕ ಅವರ ಹಸ್ತದಿಂದ ನಡೆದು ಅಲ್ಲಿ ಒಂದು ಒಂದು ದೇವಸ್ಥಾನದ ಪ್ರಾರಂಭವಾಗಿರೋದು ಎಂಟು ದೇವರುಗಳ ಪೂಜೆ ನಡೆಯುವಂತಹ ವ್ಯವಸ್ಥೆ ಪ್ರಾರಂಭ ಆಯಿತು. ಇನ್ನೂ ಕೂಡ ಅಲ್ಲಿ ಸಾಕಷ್ಟು ಪುನರ್ ಪ್ರತಿಷ್ಠೆ ಕುಂಭಾಭಿಷೇಕ ನಂತರದ ಸಂದರ್ಭದಲ್ಲಿ ಏನೋ ದೇವರ ಪ್ರೇರಣೆ ಇದೆಲ್ಲ ಏನಾಗ್ತಾ ಅದು ಉಮಾಮಹೇಶ್ವರನ ಅನುಗ್ರಹ, ಉಮಾ ಉಮಾಮಹೇಶ್ವರ ನಮಗೆ ಪ್ರೇರಣೆ ಕೊಡ್ತಾ ಇದ್ದಾನೆ. ನಾವೇನೋ ಮುಂದುಗಡೆ ಯಾರೋ ಇರಬೇಕು ಅಂತ ಹೇಳಿರೋದು ಬಿಟ್ಟರೆ ಎಲ್ಲ ದೇವರ ಇಚ್ಛೆ. ಹಾಗೆ ಒಂದು ಮನಸ್ಸಿಗೂ ಬಂತು, ನೂರಾರು ವರ್ಷ ಇಲ್ಲಿ ಪೂಜೆ ಇಲ್ಲದೆ ಈಶ್ವರಂಗೆ ಅಭಿಷೇಕ ಆಗದೆ ಅಥವಾ ಇದಾಗದೆ ಎಲ್ಲ ಇತ್ತು ಇರುವಂಥ ಸಂದರ್ಭದಲ್ಲಿ ಅದೊಂಥರ ಬ್ಯಾಕ್ಲಾಗ್ ಅಂತ ಹೇಳ್ತಾರೆ ಇಂಗ್ಲೀಷಿನಲ್ಲಿ. ಅಂದರೆ ಹಿಂದಿನ ಏನು ಇದಾಗಿದೆ, ಪೆಂಡಿಂಗ್ ಆಗಿತ್ತು ಅಥವಾ ಆಗದಿರುವಂಥ ಇದರ ದೃಷ್ಟಿಯಿಂದ ಒಂದು ಉಮಾಮಹೇಶ್ವರ ಸನ್ನಿಧಿಯಲ್ಲಿ ಅತಿರುದ್ರ ಯಾಗ ಆಗಬೇಕು ಅಂತ ಹೇಳುವಂಥ ಒಂದು ಮನಸ್ಸಿಗೆ ಬಂತು. ಶೃಂಗೇರಿ ಜಗದ್ಗುರುಗಳ ನಿವೇದನೆ ಮಾಡಿದೆವು. ಅದಕ್ಕೆ ಅವರು ಹೇಳಿದರು, ಟೈಮ್ ಬರಬೇಕು ಎಲ್ಲ ನಾವು ಹೇಳ್ತೇವೆ ಯಾವಾಗ ಹೇಗೆ ಮಾಡೋದು ಎಂತ ಮಾಡೋದು ಅಂತೆಲ್ಲ ಹೇಳಿ. ಆದರೂ ಕೂಡ ಬಾರದು ಅಂತ ಹೇಳುವ ದೃಷ್ಟಿಯಿಂದ ಆಂಜನೇಯನ ಒಂದು ವಿಶೇಷವಾದ ವಿಗ್ರಹವನ್ನು ಇಲ್ಲಿ ತಯಾರಿಸಿ ಮಾಡಿಸಿ ಅಲ್ಲಿ ಹೊಸಗುಂದ ಉಮಾಮಹೇಶ್ವರನ ಸ್ಮರಿಸಿ ಇದರಲ್ಲಿಯೇ ಬಾಲಾಲಯ ನಿರ್ಮಾಣಗೊಂಡು ನಾಡ್ದು ಆಂಜನೇಯನ ಪ್ರತಿಷ್ಠಾಪನೆ ಕೂಡ ಅದೇ ದಿನ ಕಾರ್ಯಕ್ರಮ ಆಗಲಿಕ್ಕಿದೆ. ನಮ್ಮ ಕ್ಷೇತ್ರದ ತಂತ್ರಿಗಳಾದ ಕಟ್ಟೆ ಪರಮೇಶ್ವರ ಭಟ್ರ ಮಗ ಕಟ್ಟೆ ಶಂಕರ ಭಟ್ರು, ಆವಾಗ ಕಟ್ಟೆ ಪರಮೇಶ್ವರ ಭಟ್ರು ಇದ್ರು, ಅವರು ಇವಾಗ ಇಲ್ಲ, ತೀರ್ಕೊಂಡಿದ್ದಾರೆ. ಅವರ ಮಗ ಕಟ್ಟೆ ಶಂಕರ ಭಟ್ರು ಬಂದು ಆ ಬಾ ಬಾಲಾಲಯದಲ್ಲಿ ಆಂಜನೇಯನ ಪ್ರತಿಷ್ಠೆ ಮಾಡಲಿಕ್ಕಿದೆ. ಒಂದು ಹಿಂದಿನಿಂದಲೇ ನಮ್ಮ ಎಲ್ಲರ ನಂಬಿಕೆ, ಆಂಜನೇಯ ಇದ್ದಾನೆ ಅಂತ ಹೇಳಿದ್ರೆ ಶಕ್ತಿ ಇನ್ನೂ ಎಷ್ಟೋ ಪಟ್ಟು ಜಾಸ್ತಿ ಆಗುತ್ತೆ ಅಂತ ಹೇಳಿ. ಅದು ಕೂಡ ನಮಗೊಂದು ಮನಸ್ಸಿನಲ್ಲಿ ಒಂದು ಬಹಳ ಒಂದು ಖುಷಿ ತರುವಂಥ ಸಂಗತಿ, ಆಂಜನೇಯನ ಒಂದು ಬಾಲಾಲಯ ಪ್ರತಿಷ್ಠೆ. ಹಾಗೆ ಆಂಜನೇಯನ ಪೂಜೆ ಕೂಡ ಹೊಸಗುಂದದಲ್ಲಿ ಪ್ರಾರಂಭ ಆಗ್ತಾ ಇದೆ ಅಂತೇಳಿ. ಇನ್ನೂ ಅಲ್ಲಿ ಅಭಿವೃದ್ಧಿ ಆಗ್ಲಿಕ್ಕೆ ಬೇಕಾದಷ್ಟು ಕೆಲಸಗಳಿದ್ದಾವೆ. ನಮ್ಮ ಟ್ರಸ್ಟಿಗೆ ಮಹಾಸಂರಕ್ಷಕರಾಗಿ ಶೃಂಗೇರಿ ಜಗದ್ಗುರುಗಳಿದ್ದಾರೆ. ನಮ್ಮ ಟ್ರಸ್ಟಿಗೆ ಉಮಾಮಹೇಶ್ವರ ಟ್ರಸ್ಟಿಗೆ ಅಧ್ಯಕ್ಷರಾಗಿ ಅಲ್ಲಿಯ ಪದ್ಮಶ್ರೀ ಪುರಸ್ಕೃತ ಗುರು ಸೇವಾಧರಣ ಅಲ್ಲಿ ಎಸ್ ಯು ಆಗಿದ್ದಂತಹ ಮಾನ್ಯ ಶ್ರೀ ಗೌರಿಶಂಕರ್ ಅವರು, ಡಾಕ್ಟರ್ ಗೌರಿಶಂಕರ್ ಅವರು ನಮ್ಮ ಟ್ರಸ್ಟಿನ ಅಧ್ಯಕ್ಷರು. ಅವರು ಈಗ ಆ.